ಕಳಲುಘಟ್ಟ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಿಂದ ಅಧ್ಯಕ್ಷರಿಗೆ ಜಾತಿ ನಿಂದನೆ ಆರೋಪ. ಹೌದು, ನೆಲಮಂಗಲ ತಾಲೂಕಿನ ಕಳಲುಘಟ್ಟ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಗಿರೀಶ್ ಕಿರುಕುಳಕ್ಕೆ ಬೇಸತ್ತ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸೌಮ್ಯ ಅಂಜಿನಪ್ಪ ಜಾತಿ ನಿಂದನೆ ಮಾಡಿ ಬೈದಿರುವಂಥ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅನಾರೋಗ್ಯದ ಕಾರಣ ನೀಡಿ ಅಧ್ಯಕ್ಷ ಹುದ್ದೆಗೆ ರಜೆ ಹಾಕುವಂತೆ ಉಪಾಧ್ಯಕ್ಷನ ಕಿರುಕುಳ. ರಜೆ ಹಾಕದಿದ್ದಾಗ ಜಾತಿ ನಿಂದನೆ ಮಾಡಿ ಬೆದರಿಕೆ ಹಾಕಿರುವ ಆರೋಪ. ಅಧ್ಯಕ್ಷೆ ಪತಿ ಜೊತೆ ಫೋಟೋ ತೆಗೆದುಕೊಂಡು ರಾಜಿ ಆಗಿರುವುದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ಹಾಕಿ ಬೆದರಿಕೆ.
ಇವನು ಮಾದಿಗ ನನ್ನ ಮಗ, ಅದೇ ನನ್ಗಿನ್ ಭಯ ಹೊಡೆದು ಬಿಡ್ತೀನಿ. ಇವನು ಮಾದಿಗ ನನ್ನ ಮಗ, ಅದೇ ನನ್ಗಿನ್ ಭಯ ಹೊಡೆದು ಬಿಡ್ತೀನಿ. ಇವನು ಮಾದಿಗ ನನ್ನ ಮಗ, ಅದೇ ನನ್ಗಿನ್ ಭಯ ಹೊಡೆದು ಬಿಡ್ತೀನಿ. ಇವನು ಮಾದಿಗ ನನ್ನ ಮಗ, ಅದೇ ನನ್ಗಿನ್ ಭಯ ಹೊಡೆದು.
ಸರ್ ನಮಸ್ಕಾರ. ನಾವು ಕಲ್ಗಡ್ಡ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸೌಮ್ಯ ಅವರ ಯಜಮಾನ ರಾಂಜನ್ ಮೂರ್ತಿ ಅಂತ. ನಮ್ಮ ಮಿಸಸ್ಸು ಕಲ್ಗಡ್ಡ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಾಗಲಿಂದಲೂ ನಾವು ಉಪಾಧ್ಯಕ್ಷ ಆದಂಥ ಗಿರೀಶ್ ಅವರು ಭಾಳ ತೊಂದರೆ ಕೊಟ್ಕೊಂಡೇ ಬರ್ತಾಯಿದ್ರು. ಆದರೂ ನಾವು ಅದಕ್ಕೇನು ತಲೆ ಕೆಡ್ಕೊಂಡಿರಲಿಲ್ಲ. ಬಿಡು, ಇವತ್ತು ಸರತಾರೆ, ನಾಳೆ ಸರತಾರೆ, ಇವತ್ತು ಸರತಾರೆ ಅಂದ್ಕೊಂಡು ನಾವು ಹಿಂಗೆ ಸುಮ್ಮನೆ ಜೊತೆಗೆ ಕೆಲಸ ಕಾರ್ಯಗಳು ಮಾಡ್ಕೊಂಡು ಬರ್ತಾಯಿದ್ದು. ಆದ್ರೂ ಬರ್ತಾ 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 ಅವರು ಇಲ್ಲ, ನನಗೆ 2 ತಿಂಗಳು ರಜಾ ಹಾಕ್ಸ್ತೀನೋ, ರಜಾ ಹಾಕ್ಸಿರಿ ನಾನು ಪ್ರಭಾರ ಹಾಕ್ತೀನಿ, ನಮ್ಮ ಪ್ರಭಾರ ಅಧ್ಯಕ್ಷ ಆದಮೇಲೆ ನನಗೀಗ ನಮ್ಮ ಪಂಚಾಯತಿಯೊಳಗೆ ಗಾಂಧಿ ಗ್ರಾಮ ಪುರಸ್ಕಾರ ಆಯ್ಕೆಯಾಗಿದೆ. ಇಡೀ ತಾಲೂಕಲ್ಲಿ ನಮ್ಮ ನಂಬರ್ 1 ಪಂಚಾಯತಿ ಕಲಘಟ್ಟ ಗ್ರಾಮ ಪಂಚಾಯತಿ ತಾಲೂಕಲ್ಲಿ ನಂಬರ್ 1 ಪಂಚಾಯತಿ ಆಗಿದೆ. ಆ ಪಂಚಾಯತಿ ನಂಬರ್ 1 ಆಯ್ತಲ್ಲ, SC ಟೈಮಲ್ಲಿ ಬಂದ್ಬಿಡ್ತಲ್ಲ ಗಾಂಧಿ ಗ್ರಾಮ ಪುರಸ್ಕಾರ ಅಂತ ಏನೇ ಮಾಡಿದ್ರು ನಮ್ಮ ಸಮುದಾಯದವರೇ ತಗೊಬೇಕು ಅದನ್ನು ಗಾಂಧಿ ಗ್ರಾಮ ಪುರಸ್ಕಾರನ. ಆ ವಿಚಾರವಾಗಿ ಇಟ್ಕೊಂಡು ನಮ್ಮ ಉಪಾಧ್ಯಕ್ಷರು ರಜಾ ಹಾಕು ರಜಾ ಹಾಕು ರಜಾ ಹಾಕು ಅಂತ ಭಾಳ ಒತ್ತಡ ಕೊಡ್ತಿದ್ರು. ನಾವು ಆಗದೇ ಇದ್ದಾಗ ಅವರು ನಮಗೆ ಬೆದರಿಕೆ ಹಾಕೋ ಶುರು ಮಾಡಿರು, ಹೆಂಗೆ ಇಳಿಸ್ಬೇಕು ನಿಮ್ಮ, ಏನು ಮಾಡಬೇಕು ಅಂತ. ಅದರಲ್ಲಿ ನಮ್ಮ PDO madam ಅವರು ಕೇಳಿಸ್ಕೊಂಡು ಅವರು ಆ ಥರ ಎಲ್ಲ ಮಾತಾಡಬಾರ್ದು ಸರ್, ಒಬ್ರು SC ಬಗ್ಗೆ ಆ ಥರ ಎಲ್ಲ ಮಾತಾಡಬಾರ್ದು, ಇಲ್ಲ ಅವ್ರಿಗೆ ಸಂವಿಧಾನ ಇದೆ, ಅವರಿಗೆ ಅಂಬೇಡ್ಕರ್ ಕೊಟ್ಟಿರೋ ಅಂಥ ಒಂದು ಇದರಿಂದ ಅವರು ಅಧ್ಯಕ್ಷ ಆಗ್ಯಾರೆ, ನೀವು ಹಂಗೆಲ್ಲ ಕೇಳಬೇಡ್ರಿ ಅನ್ನೋದಕ್ಕೆ ನೀವು ಅವ್ರ ಜೊತೆಗಿದ್ದೀರಾ ಮೇಡಮ್ ಅವರೇ, ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಅವ್ರ ಮೇಲೂ ದಬ್ಬಾಳಿಕೆ ಮಾಡಿ ಪಂಚಾಯತಿಗೆ ಹೋದಾಗ ಬಂದಾಗ ನಾವು ಫೋಟೋಗಳು ತಕ್ಕೊಳೋದು, ನಾವೆಲ್ಲನ ಬೇರೆ ಕಡೆ ಕಾರ್ಯಕ್ರಮ ಮಾಡಿದೆಲ್ಲ ಫೋಟೋಗಳು ತಕ್ಕೊಂಡು ಅದನ್ನು ಇಲ್ಲ ಬಲ್ಲದ ಫೋಟೋಗಳನ್ನ ತಕ್ಕೊಂಡು ಅದು ಸಂಬಂಧ ಇಲ್ಲದ ಫೋಟೋಗಳು ತಕ್ಕೊಂಡು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಎಲ್ಲ ಕಡೆಗೂ. ಆ ಕಂಪ್ಲೇಂಟ್ ಕೊಟ್ಬಿಟ್ಟು ನೋಡಿ ಅಧ್ಯಕ್ಷರ ಅಧಿಕಾರ ದುರುಪಯೋಗ, ಹೆಂಡತಿ ಅಧ್ಯಕ್ಷರಾಗಿ ಗಂಡ ದುರುಪಯೋಗ ಮಾಡ್ತಾನೆ ಅಂತ ಎಲ್ಲ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. 3-4 ಕಂಪ್ಲೇಂಟ್ ಕೊಟ್ಟಾಗಲೂ 3-4 ತನಿಖಾ ತಂಡ ಬಂದು ನಮ್ಮನ್ನು ತನಿಖೆ ಮಾಡಿದಾಗ ಆ ತನಿಖೆ ಒಳಗೆ ಎಲ್ಲ ನಮ್ಮ ಕಡೆಗೆ ರಿಪೋರ್ಟ್ ಬಂದಿರ್ತದೆ. ಯಾವ ಒಂದು ಆಡಿಯೋ ಕೇಳಿರ್ಬೇಕು ನೀವು, ಆ ತನಿಖಾ ತಂಡ ಬಂದಾಗ ಒಂದು ಆಡಿಯೋ ನಮಗೆ ಗೊತ್ತಿಲ್ಲ ಅಂತದಾಗ ಆ ಆಡಿಯೋದಲ್ಲಿ ಭಾಳ ಅವಾಚ್ಯ ಶಬ್ದಗಳಿಂದ ನಮಗಾಗಲಿ, PDO madam ಅವ್ರಿಗಾಗಿರಲಿ, ಅಧ್ಯಕ್ಷರಿಗಾಗಿರಲಿ ಬಾಯಿಗೆ ಬಂದಂಗೆ ಬೈದಿರ್ತಾರೆ, ಜಾತಿ ಇಟ್ಕೊಂಡು ಬೈದಿರ್ತಾರೆ. ಅದಾದ್ಮೇಲೆ ನಾವು ತಿರ್ಗಾ ಇನ್ನೂ ಕಾನೂನಾತ್ಮಕ ಇಷ್ಟೊಂದು ಬಲವಾದ ಇದಿರ್ಬೇಕಾದ್ರೆ ಕಾನೂನು ಹೋರಾಟ ಮಾಡಲು ರೆಡಿ ಇದ್ದೀವಿ. ಗಿರೀಶ್ ಅವರು ಬಂಧಿಸಬೇಕು ಅನ್ನೋದೇ ನಮ್ಮ ಇದು. ಅವ್ರ ಜೊತೆಗಿರುವಂಥ ಲೋಕೇಶ್ ಅವರು ಅಷ್ಟೇನೆ, ನಾವು ಜೊತೆಗೆ ಆಗ್ಬಿಟ್ಟಿದ್ದೀವಿ ಅಂತ ಒಂದು ಫೋಟೋ ತಗೊಂಬಿಟ್ಟು ಅದನ್ನೇ ಫೋಟೋನ ನಾವು ಅಧ್ಯಕ್ಷರು ರಾಜ ಆಗ್ಬಿಟ್ಟು ರಾಜ ಆಗ್ಬಿಟ್ಟು ಅಂತ ಎಲ್ಲ ಕಡೆಗೂ ಓಡಾಡ್ತಾವ್ರೆ. ಅದು ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯ ಬಿಟ್ಟು ನಾನು ರಾಜ ಆಗೋಂತನಲ್ಲ, ನಮ್ಮ ಮೆಂಬರ್ಗಳು ನಮ್ಮ ಲೀಡರ್ಗಳು ಎಲ್ಲ ಯಾರನ್ನೇ ಬಿಟ್ಟು ನಾನು ರಾಜ ಆಗೋಂತನಲ್ಲ.
ಕಾನೂನಾತ್ಮಕ ಹೋರಾಟ ಮಾಡಲು ರೆಡಿ ಇದ್ದೀವಿ. ಗಿರೀಶ್ ಅವರು ಬಂಧಿಸಬೇಕು ಅನ್ನೋದೇ ನಮ್ಮ ಇದು. ಅವ್ರ ಜೊತೆಗಿರುವಂಥ ಲೋಕೇಶ್ ಅವರು ಅಷ್ಟೇ. ಅದಕ್ಕೆ ನಮ್ಮ ಸಮುದಾಯದವರೆಲ್ಲ ಸೇರ್ಕೊಂಡು ಈಗ ನಮಗೆ ಭಾಳ ಶಕ್ತಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಲೀಡರ್ಗಳು, ನಮ್ಮ ಮೆಂಬರ್ಗಳು ಎಲ್ಲ ನಮಗೆ ಭಾಳ ಶಕ್ತಿ ಕೊಟ್ಟಿದ್ದಾರೆ. ಅವರೆಲ್ಲ ಜೊತೆಗೆ ಇದ್ದಾರೆ ನಮ್ಮ ಜೊತೆಗೆ. ಕರ್ನಾಟಕದಂತೆ ಆಡಿಯೋ ವೈರಲ್ ಆಗಿದೆ. ಗುಲ್ಬರ್ಗದಿಂದ ನನಗೆ ಫೋನ್ ಮಾಡ್ತಾವ್ರೆ, ರಾಯಚೂರಿಂದ ಫೋನ್ ಮಾಡ್ತಾವ್ರೆ, ಬಳ್ಳಾರಿಯಿಂದ ಫೋನ್ ಮಾಡ್ತಾವ್ರೆ. ಹಂಗಾಗಿ ಈಗ ನಮ್ಮ ಸಮುದಾಯದವರು ಎಲ್ಲೆಲ್ಲವರು ಅವರೆಲ್ಲ ಕಡೆ ಕಂಪ್ಲೇಂಟ್ ಕೊಡಬೇಕು ಅಂತ ಎಲ್ಲ ಕಡೆಗೂ ಓಡಾಡ್ತಾವ್ರೆ. ಕಂಪ್ಲೇಂಟ್ ಕೆಲವು ಸ್ಟೇಷನ್ಗಳಲ್ಲಿ ಕೊಟ್ಟು ಇರ್ತಾರೆ. ಹಾಗಾಗಿ ಅದು ದೊಡ್ಡ ಮಟ್ಟಕ್ಕೆ ಹೋಗೋದ್ರಿಂದ, ಅವರೆಲ್ಲ ನಮ್ಮ ಜೊತೆಗೆ ಇರೋದ್ರಿಂದ ನಾವು ಇದು ಯಾವುದೇ ಕಾರಣಕ್ಕೂ ಇಲ್ಲಿ ಬಿಡೋಂಥ ಪ್ರಶ್ನೆ ಇಲ್ಲ. ಕಾನೂನಾತ್ಮಕವಾಗಿ ಹೋರಾಟ ನಾವು ನಡೆಸೇ ನಡೆಸ್ತೀವಿ. ಇವರಿಬ್ಬರನ್ನು ಬಂಧಿಸೋವರೆಗೂ ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ. ಎಲ್ಲ ಸಮುದಾಯ ಏನು ಹೇಳ್ತೋ ಅದು ಕೇಳ್ಕೊಂಡು ನಾವು ಇದು ಮುಂದುವರಿಸ್ತೀವಿ.